ಹೇ ಸ್ನೇಹಿತರೆ, welcome to our channel Sandalwood to
Hello friends, Sand Dunes Dubai.
Dubai.
ಇವತ್ತು ಇನ್ನೊಂದು ದಿವಸ ಸುತ್ತಾಡೋದು. ಇವತ್ತೆಲ್ಲಿ ಹೋಗ್ತಾ ಇದ್ದೀವಿ ನಾವು?
ಇವತ್ತು ಕ್ಯಾಟಲ್ ಶೆಡ್ ಅಂತ ಒಂದಿದೆ ಅಲ್ಲ, ಆ ಜಾಗಕ್ಕೆ ಹೋಗೋಣ.
ಏನಕ್ಕಂದ್ರೆ shivaranjiniಯಲ್ಲಿ ಫ್ರೆಶ್ ಹಾಲು, ತುಪ್ಪ ಎಲ್ಲ ತಗೊಳಕ್ ಹೋಗ್ಬೇಕು ನಾವು.
ಹಾಲಲ್ಲ, ತುಪ್ಪ.
ಹಾಲು ತಗೊಳಲ್ವಾ?
ಹಾಲು ಅಯ್ಯೋ ಇಲ್ವೇ, ನಾನೆಲ್ಲ ಹಾಲು ತಗೋತೀನಿ, ಹಾಲು ಕುಡಿಯಲ್ಲ.
ಒಂದಿನ ಟೀಗೂ ಹಾಲು ಬೇಡಲ್ಲ
ನನಗೆ ಒಂದಿಷ್ಟು ಹಾಲಿದ್ರೆ ಎಷ್ಟೋ ಬರುತ್ತೆ. ನಿಮ್ಮಲ್ಲಿ ಹಾಲು ಏ ಕುಡಿತೀರಾ ಅಲ್ವೇನೆ?
ಅಷ್ಟೇ. ಇಲ್ಲ ಅಂದ್ರೆ ಹಾ, ಮಿಲ್ಕ್ ಶೇಕ್ ಎಲ್ಲ ಯೂಸ್ ಮಾಡ್ತೀವಿ, ಮಕ್ಕಳು ಇಬ್ರು ತಗೋತಾರೆ.
ಮಿಲ್ಕ್ ಶೇಕು ಅದು ಇದು ಅವಳು ಸಖತ್ತಾಗಿ ಮಾಡ್ತಾ ಇರ್ತಾಳೆ. ಹ್ಮ್ ತುಪ್ಪ ಎಸ್, ತುಪ್ಪ ಒಂದು ಟ್ರೈ ಮಾಡೋಣ.
ಹೌದು,
ಯಾಕಂದ್ರೆ ನಾವು ಬರೀ ನಂದಿನಿ ತುಪ್ಪ ಒಂದೇ ಯೂಸ್ ಮಾಡೋದಲ್ವಾ, ಇದನ್ನೊಂದು ಚೆಕ್ ಮಾಡಿ ನೋಡೋಣ ಅಂತ.
ಸೇಮ್. ಹೌದು,
ಹಾಗೆ ಒಂದು ಸ್ವಲ್ಪ ಮುದ್ದು ಮುದ್ದಾಗಿರೋ ಹಸು ಕರು. ನಾನು ಫಸ್ಟ್ ಟೈಮ್ ಹೋಗೋದು, ನೀ ಹೋಗಿದ್ಯಾ?
ನಾನು ಅಷ್ಟೇ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಹೋಗ್ತಾ ಇರೋದು, ಕೇಳಿದೀವಿ.
ನಮ್ ಯಾರೋ ಫ್ರೆಂಡ್ ಹೇಳಿದ್ರು ಲಾಸ್ಟ್ ವೀಕ್, ಅವಳ ಮಕ್ಳು ಕರ್ಕೊಂಡು ಹೋಗಿದ್ಲಂತೆ.
ಹ್ಮ್ ಹ್ಮ್
ಸೊ ಇದೆಲ್ಲ ಹಸು ಎಲ್ಲ ನೋಡಿದ್ಲು, ಹಸು ಮೇಕೆ ಎಲ್ಲ ಇತ್ತು.
ಇಲ್ಲಿ ನಾವು ಹಂಗೆ ಅಲ್ವಾ, ಒಂದ್ಸತಿ ನಾವಿಲ್ಲಿ ಎಷ್ಟೋ ವರ್ಷ ಇದ್ಬಿಟ್ಟು ಆಮೇಲೆ ಒಂದ್ಸತಿ ಇಂಡಿಯಾಗೆ ಹೋದಾಗ, ಬೆಂಗಳೂರಿಗೆ ಹೋದಾಗ ಹಸು ದಾರಿನಲ್ಲಿ ನೋಡ್ಬಿಟ್ಟು ನನ್ನ ಮಗ ಅಮ್ಮೋ ಸ್ಕೌ ಅಂದ್ಕೊಂಡು, ಆದ್ರೆ ಸ್ವಲ್ಪ ನಮಗೆ ಅಂಥದ್ದೆಲ್ಲ ಸಿ ನೋಡ್ಬೇಕಂದ್ರೆ ನಾವು ಇಷ್ಟು ದೂರ ಬರಬೇಕು, ಮಕ್ಳಿಗೆ ತೋರಿಸ್ಬೇಕು ಆ ಥರ.
ಹೌದು, ಹಾ,
ಸೊ ಇವತ್ತು ಹೋಗೋಣ, ನೋಡೋಣ. ನಾವು ಒಂಚೂರು ಹಸುನ ಕರುನ ನೋಡೋಣ.
ಇವತ್ ಮಕ್ಕಳಲ್ಲ, ನಾವೇ ಮಮ್ಮಿಗಳೇ ಹೋಗಿ ನೋಡೋಣ.
ದೊಡ್ಡವರೇ ಇವಾಗ ಮಕ್ಕಳಾಗ್ಬಿಟ್ಟಿದೀವಿ ಅಷ್ಟೇ. ಹೋಗೋಣ, ಹಾಗೆ ನಿಮಗೂ ದಾರಿನಲ್ಲಿ ದಾರಿ ತೋರಿಸ್ಕೊಂಡು ಹೋಗೋಣ.
ಹೌದು, ಇದು ಗಿಸೆಸ್ ಅಂತ ಒಂದು location on the way to Sharjah.
ಹೌದು, ಹ್ಮ್ ಹೋಗೋಣ, ರೈಟ್.
Let's go.
ಹೇಗಿದೆ ಅಲ್ಲ? ಅಯ್ಯೋ ಪಾಪ, ಹತ್ರ ಬರ್ತಾ ಇದೆ ಕಣೆ. ಏನೋ ಫೀಡ್ ಗೀಡೇನೋ ಮಾಡ್ಬೋದಾ?
ಇಲ್ಲ ಇಲ್ಲ, ಮಾಡಂಗ ಇಲ್ಲಿಲ್ಲ. ಅದಕ್ಕೆ ಅಂತಾನೆ ಅವ್ರ ಕೈಲೇ ತಗೋಬೇಕು.
ಹಾಂ, ತಗೊಳ್ಳೋಣ.
ಕೇಳೋಣ. Baby, who want to eat from me? You will eat? You will eat?
ಅದಕ್ಕೆ ಬಾಳೆಹಣ್ಣು ಇಷ್ಟ. ಆ ಇನ್ನೊಂದು ಬಾಳೆಹಣ್ಣು ಬೇಡ ಅಂದ್ಬಿಡ್ತು.
Ah, come.
ಬರೀ ಅದು ಕುಕ್ಕುಂಬರ್ ತಿಂತಾ ಇದೆ ಅದು.
Come. I give you one cucumber.
ಪುಟಾಣಿ ಪಾಪು, ಮುದ್ದು ಕಂದ, ಮುದ್ದು ಪುಟಾಣಿ.
Who want cucumber? You want cucumber? You want cucumber?
ಅದಕ್ಕೆ ಅದಕ್ಕೆಲ್ಲ ಅದು ನೋಡ ಇನ್ನೊಂದು ಸಣ್ಣದು
You want banana or cucumber?
ಬೇಡ ಅದಕ್ಕೆ ಬನಾನ. ಹಾಂ, ತಿಂತು ಕಷ್ಟದಲ್ಲಿ.
You also want? Wait.
So cute. ಅಲ್ಲೊಂದಷ್ಟಿದೆ ನೋಡಿ ಅಲ್ವಾ? Should I cut this or they they can eat like that? ಒಳ್ಳೆ ಪಾಪ ಪಾಪ ಮುದ್ದು, ಕ್ಯೂಟ್ ಕ್ಯೂಟ್.
ಚೆನ್ನಾಗಿದೆ.
Oh, this is such a nice thing, you know, you are doing. ತಗೋ, ಬೇಡ ಅಂತೆ ನೋಡು,
ಫುಲ್ಲಾಗಿ ಹೋಗಿರ್ಬೇಕು.
ಬೇಡ ಅಂತ ನೋಡು. ಹಾ, ಬಾಳೆಹಣ್ಣು ಬೇಡ. ಎಷ್ಟು ಚೆನ್ನಾಗಿದೆ ಅಲ್ವಾ ಒಂದೊಂದು
shivaranjiniಗಂತೂ ಬಾಳೆಹಣ್ಣು ಕ್ಯುಕುಂಬರ್ ತಿನ್ಸಿದ ತಕ್ಷಣನೇ ಇವಳಿಗೆ ಹೊಟ್ಟೆ ತುಂಬಿದಷ್ಟು ಖುಷಿ ಆಗೋಯ್ತು.
ಮುದ್ದು ಪುಟಾಣಿ, ಮುದ್ದು ಮುದ್ದು ನಿಜವಾಗ್ಲು. ಅದ ಇಲ್ಲಿ ನೋಡಿ, ಇಲ್ಲಿ ಎಮ್ಮೆಗಳು.
ಬಟ್ ಹೌದು, ಎಷ್ಟು ಪ್ರೀತಿಯಿಂದ ತಿಂದ್ರಲ್ವಾ ಅವರು, ಎಲ್ಲ ಎಳ್ಕೊಂಡು ಎಳ್ಕೊಂಡು ತಿಂತಾರೆ ಖುಷಿಯಾಗಿ.
ಪಾಪ ಒಂದೊಂದು ಸೈಜ್ ಅಂದ್ರೆ ಅಬ್ಬಾ ದೇವ್ರೇ.
ಚೆನ್ನಾಗಿತ್ತು.
ನಿಜವಾಗ್ಲೂ ಚೆನ್ನಾಗಿದೆ. ಏನ್ ಚೆನ್ನಾಗಿದೆ ನೋಡಿ ಕಣ್ಣು ಎಲ್ಲ ಎಮ್ಮೆ ಎಮ್ಮೆಗಳು. ಇದು ನೋಡಿ ಸಣ್ಣ ಪುಟಾಣಿ ನೋಡು, ಆ ಥರ ಆ ಥರ ಬರುತ್ತಲ್ಲ ಹೀಗೆ, ಬಹಳ ಶ್ರೇಷ್ಠ ಅದು.
ಹ್ಮ್ ಹಾ ಹಾ ಹೌದಾ?
ಅದ್ರ ಹಾಲು ಬಹಳ ಶ್ರೇಷ್ಠ ನೋಡು.
ಹ್ಮ್ ಹೌದು.
ಕೆಚ್ಚಲು ಅನ್ನೋದು ಹೆಂಗಿದೆ ನೋಡು
ಇಲ್ಲ ಎಷ್ಟೊಂದಕ್ಕೆ ಆ ಥರ ಇದೆ ನೋಡು.
ಅಲ್ವಾ? ಹೌದು ಅಲ್ಲ, ಎಲ್ಲ ತರ ವೆರೈಟೀಸ್ ಇಟ್ಟಿದ್ದಾರೆ ಅಲ್ವಾ?
ಹೌದು. ಹಾಗೆಗೆ ಆರಕ್ ಸೋಮಾರಿತನ,
ಇದು ನೋಡು, ಕಾಗೆ ಒಳ್ಳೆ ಜಾಲಿ ರೈಡ್ ಮಾಡ್ತಾ ಇದೆ. ಹಾ,
ಸೋಮಾರಿ ಕಾಗೆ ಅನ್ನೋದಂತೆ.
ಚೆನ್ನಾಗಿದೆ ಅಲ್ಲೇನೆ?
ಹ್ಮ್ ಅಲ್ಲಿ ನೋಡು, ಹೊಳ ಹೊರಗಡೆ ಕರ್ಕೊಂಡು ಹೋಗ್ತಾ ಇದಾರೆ ಮಕ್ಕಳನ್ನು ಒಳಗಡೆ.
ಒಳಗಡೆ ಬಿಡ್ತಾರೆ ಆ ಥರ ಹೇಳ್ತಾರೆ.
ಈ ಸಲ ಹಾ
ಅಲ್ಲಿ ನೋಡು, ಬಾ ಏನು ಒಳ್ಳೆ ಚೆನ್ನಾಗಿದೆ ನೋಡೆ.
ತುಂಬಾ ಚೆನ್ನಾಗಿದೆ.
ಹ್ಞೂ ನೋಡ ಅಲ್ಲೇನೋ
ಈ ಸಲ ಪಿತೃಪಕ್ಷದ ಟೈಮಲ್ಲಿ ಜನರು ತುಂಬಾ ಜನ ಇಲ್ಲಿ ಬರ್ತಾರೆ, ಬಂದ್ಬಿಟ್ಟು ಇದು ತಿನ್ನಿಸ್ತಾರೆ.
ಅದೇ ಕಣೆ ತಿನ್ಸೋದು.
ಸೊ ಹುಲ್ಲು ಅದೆಲ್ಲ ಹಾ ಫಸ್ಟೇ ಪರ್ಮಿಷನ್ ತಗೋಬೇಕು.
ಹೌದು, ಬಿಡ್ತಾರಾ ಇಲ್ಲಿ ತಿನ್ಸಕ್ಕೆ? ನಾವು ಆ ತುದಿ ಒಳಗಿದೀವಲ್ಲ.
ಅಮ್ಮ, ಇದು ಈ ತುದಿ ಅಲ್ವೋ, ಅದೇ ಕಷ್ಟ.
ಇಲ್ಲ, ಬಟ್ ನಿಂಗೆಷ್ಟು ಫಾರ್ಟಿ ಮಿನಿಟ್ಸ್ ಆಗುತ್ತೆ ಬರೋಕ್ಕೆ.
ಫಾರ್ಟಿ ಮಿನಿಟ್ಸ್ ಅಂದ್ರೆ ನೀನು ಲೆಕ್ಕ ಹಾಕು, ಒಂದು ಸೆವೆಂಟಿ ಕಿಲೋಮೀಟರ್ಸ್, ಏಯ್ಟಿ ಕಿಲೋಮೀಟರ್ಸ್
ಹ್ಞೂ ಹೌದು ಹೌದು, ಬಟ್ ಅಟ್ಲೀಸ್ಟ್ ನಿನಗೆ ಡೈರೆಕ್ಟ್ ನೀನೇ ಕೊಡೋಂಗಿರುತ್ತಲ್ವಾ ಅಂತ.
ಸಿಕ್ಕತ್ತೆ ಅಲ್ವಾ? ನಂಗೆ ಏನು ಕ್ಯೂಟಾಗಿದೆ ಕಣೆ, ಏನು ಚೆನ್ನಾಗಿದೆ ನೋಡು ಅಲ್ಲ
ಸೊ ಹೌದು ಹೌದು, ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಹೆಲ್ದಿ ಆಗಿದೆ ನೋಡು.
ಅಲ್ವಾ? ಹೌದು ಹೌದು ಹೌದು, ಬಂತು ನೋಡು ಪುಟಾಣಿ, ಮುದ್ದು ಪುಟಾಣಿ.
ಹೌದು.
ನಮಗೆ ಹೆದರಿಕೆ ಆಗ್ಬೇಕಷ್ಟೇನೆ.
<laughs>
ಓರೇಮ್ಮ, ಅಯ್ಯೋ ಪಾಪ, ನಮ್ಗೆ ಮುಟ್ಟಕ್ಕೆ ಹೆದರಿಕೆ ಅಷ್ಟೇ.
ಹೌದು, ಅಭ್ಯಾಸ ತಪ್ಪೋಗಿದೆ ಅಲ್ಲ ನಮಗೆಲ್ಲ.
ಹ್ಮ್, ತಪ್ಪಾಗಿದೆ.
ಅದೇ
ಮೇಕೆಗಳು
ಎಲ್ಲದಕ್ಕೂ ನಂಬರ್ ಹಾಕ್ಬಿಟ್ಟಿದ್ದಾರೆ.
ಹ್ಮ್ ಹಾಕ್ತಾರೆ, ಎಲ್ಲದಕ್ಕೂ ಹಾಕ್ತಾರೆ.
ಹೌದು.
ಒಂದೊಂದು ಪ್ರಾಣಿಗಳು ನೋಡಿದ್ರೆ ಬೇಜಾರಾಗತ್ತ, ಸಾಯಕ್ಕೆ ಹುಟ್ಟುತ್ತವೆ.
shivaranjini ಇನ್ನ ಸದ್ಯಕ್ಕೆ ಮಟನ್ ತಿನ್ನಲ್ವಾ ಅಂತ. ಲಾಸ್ಟ್ ಟೈಮ್ ನಾವು ಫಿಶ್ ಮಾರ್ಕೆಟ್ ಹೋದ್ಮೇಲೆ ಅವಳಿಗೆ ಮಟನ್ ನೋಡೋಕ್ಕಾಗಿಲ್ಲ.
ನಮಗೆ ಹಸು ತಿನ್ನಬಾರ್ದು ಅಂತ ಹೇಳಿ ಗೌರ್ಮೆಂಟ್ ಎಷ್ಟು ಚೆನ್ನಾಗಿ ರೂಲ್ಸ್ ತಂದಿದಾರಲ್ವಾ, ಅದು ನೋಡಿದ್ರೆ ಯಾರಿಗ ತಿನ್ಬೇಕಂತ ಅನ್ಸುತ್ತಾ? ಏನೋ ಒಬ್ಬೊಬ್ರು ತಿಂತಾರೆ, ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಲ್ಲ. ಆದ್ರೂ ಇದು ನೋಡ್ಬಿಟ್ಟು ಬೇಜಾರಾಗೋಯ್ತು ನನಗೆ.
ಇವಾಗ ಇನ್ನು ಮಟನ್ ಮೋಸ್ಟ್ಲಿ ಒಂದ್ ಎರಡು ವರ್ಷ ನನ್ಗೆ ಸಿಕ್ಕಲ್ವೇನೋ shivaranjini ಮನೇಲಿ.
ಇನ್ನೂ ತಿನ್ನೋದೇ ಇಲ್ಲ. ಅಂದರೆ ಕೆಲವೊಂದು ಪ್ರಾಣಿಗಳು ಪಾಪ ಸಾಯಕ್ಕೆ ಹುಟ್ಟುತ್ತಾವ ಅಂತ ಏನೋ ಬೇಜಾರಾಗತ್ತಷ್ಟೆ.
ಅದೇ
ಹ್ಮ್
ನೋಡಿ ಎಷ್ಟೊಂದು ಜನ.
ಅಲ್ಲ.
ಸೊ ಎಲ್ಲೆಲ್ಲೋ ಹೋಗಿ ಇದು ಲ್ಯಾಂಬ್ ಚಾಪ್ಸ್ ಆಗೋದಿದ್ಯೋ, ಮಟನ್ ಬಿರಿಯಾನಿ ಆಗೋದಿದ್ಯೋ ಅಲ್ವಾ?
ಹ್ಮ್ ಅಯ್ಯೋ ದೇವ್ರೇ ಪಾಪ. ಹ್ಮ್ ಹೌದು.
ಹೆಂಗ್ ಬೇಜಾರಾಗ್ತಾ ಇದೆ ಅಲ್ವಾ?
ಅಯ್ಯೋ ನನಗೆ ನಿಜವಾಗ್ಲೂ ಬೇಜಾರು ಕಣೆ, ಈ ಥರ ಎಲ್ಲ ನೋಡ್ಬಿಟ್ರೆ ಹೊಟ್ಟೆಲೆಲ್ಲ ಸಂಕಟ ಆಗ್ಬಿಡುತ್ತೆ.
ಬಟ್ ನಾನೇನು ಯೋಚನೆ ಮಾಡೋದು ಗೊತ್ತಾ, ಇವಾಗ ಇಷ್ಟೊಂದಿದೆ ಅಲ್ವಾ ಇಲ್ಲಿ, ಸರಿ ಹಸು ಬೇಜಾರಾಗುತ್ತೆ ಒಂಚೂರು, ಬಟ್ ಇವಾಗ ಮೇಕೆ ಎಲ್ಲ ಏನ್ ಮಾಡ್ತೀಯ ನೀನು?
ಹಾಂ ಹೌದು. ಹ್ಞೂ ಹ್ಞೂ
ಇಷ್ಟೊಂದು ಲ್ಯಾಂಬ್ ಗೋಟ್ಸ್ ಎಲ್ಲ ಓಡಾಡ್ತಾ ಇರುತ್ತೆ, ನೀನ್ ಲೋಕದಲ್ಲಿ ಏನಾದ್ರು ತಿಂದೇ ಇಲ್ಲ ಅಂದ್ರೆ, ಅಥವಾ ಕೋಳಿ ಯಾರು ತಿಂದೇ ಇಲ್ಲ ಅಂದ್ರೆ, ಏನಾಗುತ್ತೆ ನೆಕ್ಸ್ಟ್ ಏನು ಅದಕ್ಕೆ?
ಹ್ಞೂ ಹಾಂ ಹ್ಞೂ
ಯಾಕಂದರೆ ದೇವರು ಎಲ್ಲರನ್ನ, ನನ್ಗನ್ಸುತ್ತೆ, ಇದು ನನ್ನ ಫೀಲಿಂಗ್ ಅಷ್ಟೇ, ಎಲ್ಲರನ್ನ ಹುಟ್ಟಿಸಿರೋದು ಒಂದು ಪರ್ಪಸ್ಗೆ.
ಹ್ಞೂ ಹಾಂ ಕರೆಕ್ಟ್. ಹ್ಞೂ ಹೌದು.
ಸೊ ಮನುಷ್ಯನ್ಗೂ ನೋಡು, ನಿನ್ನ ಮಕ್ಕಳು ದೊಡ್ಡವರಾಗ್ತಾರೆ, ಓದ್ತಾರೆ, ಮದುವೆ ಆಗ್ತಾರೆ, ಮಕ್ಕಳು ಮಾಡ್ತಾರೆ, ಮತ್ತೆ ನಾವು ಅಜ್ಜಿ ತಾತ ಎಲ್ಲ ಆಗಿ ಅದು ಒಂದು ಸೈಕಲ್ ಆಫ್ ಲೈಫ್.
ಹ್ಞೂ ಹ್ಞೂ ಲೈಫ್, ಹೌದು.
ಸೊ ಆಮೇಲೆ ನಾವು ಜೊತೆಯಲ್ಲಿ ಇರ್ತೀವಿ, ಆರ್ ಕೆಲಸ ಮಾಡೋಕೆ ಬೇರೆ ಕಂಟ್ರಿಗೆ ಹೋಗ್ತೀವಿ. ಸೊ ಪ್ರಾಬಬ್ಲಿ ದೇವ್ರು ಇವ್ರನ್ನ ಹುಟ್ಟಿಸ್ದಾಗ್ಲೂ ಅದೇ ಅನ್ಕೊಂಡಿರ್ಬೋದು, ಇದು ಒಂಥರ ಒಬ್ಬರಿಂದ ಒಬ್ರಿಗೆ. ಇವಾಗ ಕೋಳಿ ಕೋಳಿಯಿಂದ ಮೊಟ್ಟೆನೂ ತಿಂತೀವಿ, ಕೋಳಿನೂ ತಿಂತೀವಿ, ಸೇಮ್ ಹಾಗೆ ಇರ್ಬೋದು.
ಹ್ಞೂ ಹೌದು ಹೌದು ಕರೆಕ್ಟ್.
ಆಕ್ಸೆಪ್ಟ್ ಮಾಡ್ಬೇಕಲ್ವಾ ನಾವು ತಿನ್ನೋರು ಅದಕ್ಕೆ.
ಹ್ಞೂ ಇವಳಿಗೆ ನನಗೆ ಬೇಜಾರಾಯಿತು ಅಂತ ನನಗೆ ಹೇಳ್ತಾ ಇದ್ದಾಳೆ. ಸೊ ಇವಳೊಂದು ಥಿಯರಿ ಹೇಳ್ಬಿಟ್ಟು, ಹಾಂ
ಹ್ಞೂ ಯಾಕಂದ್
ಥಿಯರಿ ನೀವು ಕೇಳಿಸ್ಕೊಂಡ್ರಿ ಇವಾಗ.
ಸೊ ಇವಾಗ ನಾನು ಇವ್ರಿಗೆಲ್ಲ ಅದೇ ಹೇಳೋದು, ಚೆನ್ನಾಗಿ ತಿನ್ನಿ, ತಿಂದು ದಪ್ಪ ಆಗಿ, ಅಂದರೆ ಕುರಿಗೆಲ್ಲ ಹೇಳ್ತಾ ಇದ್ದೀನಿ ನಾನು.
ಏನು
ಓಕೆ, ಚೆನ್ನಾಗಿ ತಿಂದು ದಪ್ಪ ಆಗಿ. ಸೊ ನೀವು ಯಾರ ಮನೆಗೆ ಹೋಗಿ ಲ್ಯಾಂಬ್ ಚಾಪ್ಸು ಬಿರಿಯಾನಿ ಆಗ್ತಿರೋ,
ಕಂಟಿನ್ಯೂ ಮಾಡು, ನನ್ನನ್ನು ಯಾಕೆ ನೋಡ್ತೀಯ ನೀನು?
ಹಾಂ ಹೌದು ಸರಿ.
ಹಾಂ,
ಸೊ ಯಾರ ಮನೆಗೆ ಹೋಗ್ಬಿಟ್ಟು ನೀವು ಬಿರಿಯಾನಿ, ಲ್ಯಾಂಬ್ ಚಾಪ್ಸ್ ಅಥವಾ ಮಟನ್ ಸಾರು, ಆವಾಗೆಲ್ಲ ನೀವು ಚೆನ್ನಾಗಿರ್ಬೇಕು, ಎಲ್ಲರೂ ಹೊಗಳ್ತಾ ತಿನ್ನಬೇಕು ನಿಮ್ಮನ್ನು.
oh my God,
ಎಂಥ ಒಳ್ಳೆ ಕುರಿ, ಎಂಥ ಎಳೆ ಕುರಿ, ಮಜ್ಜುವಾಗಿದೆ ತಿನ್ನೋಕ್ಕೆ. ಸಿ ಪರ್ಪಸ್ ಅದೇ ತಾನೇ, ಹೆಂಗೂ ಸಾಯಬೇಕು. ಸಣ್ಣ ಇದ್ದು ಆದರೂ ಜನರು ತಿಂದ್ಬಿಡ್ತಾರೆ, ದಪ್ಪ ಆದರೂ ತಿಂದ್ಬಿಡ್ತಾರೆ. ಸೊ ನಾನು ಅನ್ಕೋತೀನಿ ಇದೇ ಲೈಫು ಅಂದರೆ ಸರಿ ಬಿಡು ಅಂತ ಹಾಗೆ. ಸೊ ನಾನು ಕಾಯ್ತಾ ಇರ್ತೀನಿ, ಯಾರೋ ಒಬ್ರು ಬರ್ತೀರಾ ನಮ್ಮ ಮನೆಗೆ.
oh my God.
ಏನು ಹಾಲ ತುಪ್ಪನ?
ತುಪ್ಪ, ಹಾಲಿಲ್ಲ.
ತುಪ್ಪ
आप मिल्क और घी लेके आ सकते हैं?
हाँ
वो किधर है? उधर है क्या?
हाँ, ले गया था।
हाँ,
थोड़ा सब्र करो, वीडियो
ಒಳ್ಳೆ ಹಸುವಿನ ಹಾಲಿನ ತುಪ್ಪ. ಹಾಂ, ಏಕ್ quarter kilo,
आप आप
half kilo.
Half K ಜಿನಾ?
ಹಾಂ,
ಹಾಫ್ ಕೆ ಜಿ ಕಿತ್ನಾ है?
थर्टी ग्राम
ತಟ್
ಅರ್ಧ ಕೆ ಜಿ ಮೂವತ್ತು ಗ್ರಾಮು ಇದು. ಅವ್ರು ಬಾಯ್ ಸರ್, ಇದು ನೋಡಿ, ಇದು ಹಾಲು, ಇಲ್ಲಿಂದ ಹಾಲು.
one and half litre
ದೂದ್ ಕಿತ್ನಾ ಹೈ ಲೀಟರ್?
दस ग्राम।
ಕಿತ್ನಾ
ದಸ್ ದಿರಮ್.
वन एंड हाफ लीटर है, दस ग्राम।
ಹಾಂ, ಕಮ್ಮಿ, ಹತ್ತು ದಿರಮ್.
ಇದು? ಒನ್ ಅಂಡ್ ಹಾಫ್ ಲೀಟರ್ ದಸ್ ಗ್ರಾಮ್. ಇದು ರೀಸನಬಲ್, ಸಖತ್ ರೀಸನಬಲ್.
ಹೌದು
ಇದು ಒಂದು ಹತ್ತು ಗ್ರಾಮ್ ನಂದಿನಿಕ್ಕಿಂತ ಜಾಸ್ತಿ.
ಹೌದು ಹೌದು.
ನಂದಿನಿ ಐವತ್ತು, ಇದು ಹತ್ತು ಗ್ರಾಮ್ ಜಾಸ್ತಿ.
ಹ್ಞೂ
ಅಂದರೆ ಫ್ರೆಶ್ ಆಗಿ ಕೊಡ್ತಾರಲ್ಲ ಅಂತ ಆ ಥರ ಇದೆ.
ಹೌದು.
ಆಹಾ ಹಾ ಹಾ ಎಷ್ಟು ಚೆನ್ನಾಗಿದೆ ಗೊತ್ತಾ?
ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
Fresh and also the texture is nice.
fresh ಅಷ್ಟೇ, fresh Fresh. But ನನಗೆ ನೀನು ಹಾನೆಸ್ಟಾಗಿ ಕೇಳಬೇಕಂದ್ರೆ ನಂಗೆ ನಂದಿನಿ ಇಷ್ಟ ಆಗತ್ತೆ.
Hmm hmm
ನಂದಿನಿ ಸ್ಮೆಲ್ಲು ತುಪ್ಪದ್ದು ತುಂಬ ಚೆನ್ನಾಗಿದೆ.
ಹೌದು.
Thank you bye Sab, thank you, thank you bye.
So ತುಂಬಾನೇ ದೊಡ್ಡ ಏರಿಯಾ ಇದು.
ಹೌದು.
ನಡ್ಕೊಂಡಂತೂ ಎಲ್ಲ ಕವರ್ ಮಾಡಕ್ ಆಗಲ್ಲ,
ಹ್ಞೂ, ಅಯ್ಯಬ್ಬಾ, ಹೌದಪ್ಪ.
ಅಷ್ಟು ದೊಡ್ಡದಾಗಿದೆ. ಸೊ ನಂದು ಇವರು ಈದ್ ಮಿಲಾದ್ಗೆಲ್ಲ ಫ್ರೆಂಡ್ಸ್ ಇಲ್ಲಿ ಬಂದು ಫುಲ್ ಕುರಿ ಎಲ್ಲ ಬುಕ್ ಮಾಡ್ಬಿಟ್ಟು ಹೋಗ್ತಾರೆ ಅವ್ರು.
ಹ್ಞೂ ಹ್ಞೂ ಹೌದು.
ನಂಗೆ ಗೊತ್ತಿರ್ಲಿಲ್ಲ ಈ ಜಾಗ ಅದು ಅಂತ. ಅವ್ರು ಹೇಳ್ತಾ ಇದ್ರು ಗೀಸಸ್ ಅಲ್ಲಿ ಹೋಗಿ ಬುಕ್ ಮಾಡ್ಬೇಕು, ಫಸ್ಟೇ ಬುಕ್ ಮಾಡಿದ್ರೆ ಒಳ್ಳೆ ಕುರಿ ಸಿಕ್ಕುತ್ತೆ ಅಂತೆಲ್ಲ.
Cattle market ಮುಗೀತು. ಕ್ಯಾಟಲ್ ಮಾರ್ಕೆಟ್ ಜೊತೆಯಲ್ಲಿ ಕುರಿ, ಮೇಕೆ, ಕೋಳಿ ಎಲ್ಲ ನೋಡಿ ಆಯಿತು.
ಎಲ್ಲ ನೋಡಾಯ್ತು. ಕಾಗೇನು ಅದ್ರ ಜೊತೆಲಿ.
ಅದ್ರ ಜೊತೆ ಕಾಗೆ ಒಳ್ಳೆ ಸಖತ್ ರೈಡ್ ಮಾಡ್ತಾ ಇತ್ತು ಕಾಗೆ. ಆ, ಚೆನ್ನಾಗಿತ್ತು. ಹ್ಮ್, ಕೆಲವೊಂದು ಒಳ್ಳೆ ಫೀಲಿಂಗು, ಕೆಲವೊಂದು ಹೆವಿ ಫೀಲಿಂಗು.
ಸೊ ಮೇನ್ ಏನಂದ್ರೆ ನಮ್ಗೆ ಹೌದು, ಆಮೇಲೆ ತಿನ್ಸಕ್ಕೆ ಹಸುಗೆಲ್ಲ ತಿನ್ನಕ್ ಕೊಟ್ವಿ.
ಹ್ಮ್ ಅದೆಲ್ಲ ಚೆನ್ನಾಗಿತ್ತು. ಅದೇ ಕೆಲವೊಂದು ಒಳ್ಳೆ ಫೀಲಿಂಗು, ಕೆಲವೊಂದು heavy feeling.
ಹೌದು
Anyway, this is life, ಆಯ್ತಾ? ಸೊ ಅಲ್ಲೇನೆ.
ಹೌದು.
ಹಾಂ, ಆಮೇಲೆ
ಆಮೇಲೆ ತುಪ್ಪ ತಗೊಂಡಿಲ್ಲ ನಾವು, ತುಪ್ಪ ಹಾಲು ಎರಡು ತಗೊಂಡಿಲ್ಲ, ಯಾಕಂದ್ರೆ ತುಂಬಾನೇ ಸ್ಮೆಲ್ ತುಂಬಾ ಸ್ಟ್ರಾಂಗ್ ಆಗಿತ್ತು.
ಹ್ಮ್
ಮೋಸ್ಟ್ಲಿ ನಮ್ಗೆ ಅಭ್ಯಾಸ ಬಿಟ್ಟೋಗಿದೆ ಅಲ್ವಾ.
ಹೌದು, ಅದು ಮನೆ ತುಪ್ಪದ್ದು ಸ್ಮೆಲ್ ಹೆಂಗಿರುತ್ತೋ ಗೊತ್ತಿಲ್ಲ ನಮ್ಗೆ.
ಸೊ ಹೌದು.
ತುಂಬಾನೇ ನಮಗೆ ನಂದಿನಿ ತುಪ್ಪ ಅಭ್ಯಾಸ, ಅದ್ರ ಸ್ಮೆಲ್ ಚೆನ್ನಾಗಿ. ಇದು ಚೆನ್ನಾಗಿದೆ. ಒರಿಜಿನಲ್ ತುಪ್ಪ ಹಂಗೆ ಇರ್ಬೋದೇನಪ್ಪ, ನಮ್ಗೇನು ಗೊತ್ತು. ನಾವು ಹುಡ್ದಾಗಿಂದ ತಿನ್ಕೊಂಡಿದ್ದು ನಂದಿನಿ, ಜಿ ಆರ್ ಬಿ.
ಇಲ್ಲ, ನಮ್ಮ ಅಮ್ಮನ್ಗೆ ಇದು ಇಷ್ಟ ಆಗ್ಬೋದು, ಯಾಕಂದ್ರೆ ನಾವು ಮನೇಲೆ ತುಪ್ಪ ಮಾಡ್ತಾ ಇದ್ವಿ.
ಹಾಂ,
ನಮ್ಮ ಅಜ್ಜಿ ಮನೇಲಿ ಜಾಸ್ತಿ ಹಸು ಎಲ್ಲ ಇತ್ತು.
ನಮ್ಮ ಅಕ್ಕ ನೆಲಮಂಗ್ಲದಲ್ಲಿ ಅವಳದು ಲ್ಯಾಂಡ್ ಇದೆ ಕಣೆ.
ಹಾ ಹ್ಮ್
ಅವಳ ಹತ್ರ ಸುಮಾರು ಒಂದು ಹದಿನೈದಾದ್ರೂ ಹಸು ಇದೆಯಾ ಅಂತ.
ಹಾ
ಹಾಂ, ಅವಳು ಮಾಡ್ತಾಳೆ. ಅವಳು ಬಿಳಿ ಬೆಣ್ಣೆನೂ ನನಗೆ ತಂದು ಕೊಡ್ತಾಳೆ, ಆಮೇಲೆ ಅದರಿಂದ ತುಪ್ಪ ಮಾಡ್ತಾಳೆ.
ಹ್ಮ್
ಅದೆಲ್ಲ ಮನೆಗೆ ಬರುತ್ತೆ ಏನೋ.
ಹ್ಮ್ ಅದೊಂಚೂರು ಟೇಸ್ಟ್ ಬೇರೆ ಇರುತ್ತೆ, ಅದಕ್ಕೊಂದು ಸ್ಮೆಲ್ ಬೇರೆ ಇರುತ್ತೆ.
ಖಂಡಿತ ಬೇರೆ ಇರುತ್ತೆ ಅದಕ್ಕೆ. ಹಾ, ಅದ್ರದ್ದು ಟೇಸ್ಟು ಸ್ಮೆಲ್ಲು ಯಾಕೆ ಬೇರೆ, ಅಂಗಡಿಯಿಂದ ತಗೊಂಡಿದ್ದು ಯಾಕೆ ಬೇರೆ ತಿಳಿಸ್ತೀರಾ ಕಮೆಂಟ್ ಸೆಕ್ಷನ್ ಅಲ್ಲಿ?
ಹೌದು. ಹ್ಮ್
ನೋಡೋಣ.
ಅಂಗಡಿಯಿಂದ ತಗೊಂಡಿರೋದು ಏನೋ ಒಂದು ಆಡ್ ಮಾಡಿರ್ತಾರೆ, sure that flavour and texture ಎಲ್ಲದಕ್ಕೂ.
ಮಾಡಿರ್ತಾರೆ ಏನೋ ಮಾ
ಬಟ್ ನಿಮ್ಗೆ ಇನ್ನ ಗೊತ್ತಿರ್ಬೋದು, ನಂಗೆ ಅಷ್ಟಾಗ್ ಗೊತ್ತಿಲ್ಲ. ಬಟ್ ನಾ ಎರಡು ತಿಂದಿದ್ದೀನಿ, ಎರಡು.
ನಮಗ್ ಗೊತ್ತಿಲ್ಲ. ಗೊತ್ತಿರೋರಿಗೆ ಖಂಡಿತ ತಿಳಿಸಿ, ಏನಕ್ಕೆ ಅದು ಬೇರೆ ಬರುತ್ತೆ ಅಂತ ತಿಳಿಸಿ ಅಲ್ವಾ?
ಹೌದು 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 yes.
ನಮ್ಗದು Information ಇಲ್ವಲ್ಲ, ನೋಡೋಣ. ಹಾ,
So but the thing is ಏನಂದ್ರೆ, ಇವಾಗ ನೀವು ದುಬೈಗ್ ಬಂದಿದ್ದೀರಾ, ದುಬೈಲಿ ಇದ್ದೀರಾ, ಮೋಸ್ಟ್ಲಿ ನೀವು ಹಾಲಿಡೇಗ್ ಬಂದಾಗ ಇಷ್ಟೆಲ್ಲ ಓಡಾಡಲ್ಲ.
ಹಾಲಿಡೇ ಬಂದಾಗ ಯಾರು ಓಡಾಡಲ್ಲ, ಇದನ್ನೆಲ್ಲ ಓಡಾಡ.
ಸೊ ನೀವು ದುಬೈಯಲ್ಲೇ ಇದ್ದೀರಾ, ಈ ಜಾಗಕ್ಕೆ ಇನ್ನೂ ಬಂದಿಲ್ಲ, ನಿಮ್ಮ ಅಪ್ಪ ಅಮ್ಮ ಇಲ್ಲಿದ್ದಾರೆ ಅಥವಾ ನಿಮ್ಮ ಮಕ್ಕಳು ಚಿಕ್ಕ ಮಕ್ಕಳಿದ್ದಾರೆ. So then it is a very beautiful experience.
ಹೌದು.
ಯಾಕಂದ್ರೆ ನಮ್ಗೇನೆ ಒಂಥರ ತೃಪ್ತಿ ಆಯ್ತು ಕೈಯಾರೆ ತಿನ್ಸೋದು.
ಮತ್ತೆ ಏನ್ ಗೊತ್ತಾ, ನಾವೆಲ್ಲ ಇವಾಗ ನಮ್ದು ಸೂಪರ್ ಮಾರ್ಕೆಟಲ್ಲಿ ಸಿಕ್ಕೋದೆಲ್ಲಾನು ಫ್ರೆಶ್ ಮಿಲ್ಕೇನೆ, ಅದೇನಿಲ್ಲ ಫ್ರೆಶ್ ಅಲ್ಲ ಅಂತಲ್ಲ.
ಹೌದು.
ಆದ್ರೆ ನಾನಿಲ್ಲಿ ನಮ್ದು ಕಮ್ಯುನಿಟಿ ಒಳಗಡೆ ಆ, ಅದೆಲ್ಲ ಗ್ರೂಪ್ ಇರುತ್ತಲ್ಲ, ಅದ್ರೊಳಗೆಲ್ಲ ಹೆಂಗಸರೆಲ್ಲ ಬರಿತಾ ಇರ್ತಾರಲ್ಲ, "Where can we get fresh milk?"
ಹ್ಮ್
ಅಂತೆಲ್ಲ ಬರೀತಾರೆ. ನಾನು ಅನ್ಕೊಳ್ಳೋದು, ಏನಕ್ಕೆ ಇವ್ರು ಫ್ರೆಶ್ ಮಿಲ್ಕ್ ಬೇರೆ ತರಿಸ್ತಾರೆ ಅಂದ್ರೆ, "Yeah yeah my milk man didn't come today," ಆ ಥರ ಎಲ್ಲ ಬರೀತಾರೆ. ನಾನು ವಾವ್, ಅಂದ್ರೆ ಆ ಥರ ತಗೊಳ್ಳೋರು ಇದ್ದಾರೆ ದುಬೈನಲ್ಲಿ.
ಹ್ಮ್ ಹೌದು,
ಅಂದ್ರೆ ಸಣ್ಣ ಮಕ್ಳಿರೋರು ತಗೊಳ್ತಾರೆ.
ಇದಾರೆ ಇದಾರೆ. ಹೌದು. ಆಮೇಲೆ ಇವಾಗ ಅದೇ ಹೆಲ್ತ್ ಕಾನ್ಶಿಯಸ್ ಅಂತ ಹೇಳಿ ಜನರು ಆರ್ಗ್ಯಾನಿಕ್.
ಹ್ಮ್ ಹ್ಮ್ ಬಟ್ ಆದ್ರೆ ಇನ್ನೊಂದು ಹೇಳ್ತೀನಿ ಏನಂದ್ರೆ, ದುಬೈನಲ್ಲಿ ಮಾತ್ರ ಏನು ಫುಡ್ ಇರಲಿ ಇದಿರಲಿ ತುಂಬಾನೇ ಮೇಂಟೈನ್ ಮಾಡ್ತಾರಪ್ಪ.
ಸೊ ಯಾ, ಹೌದು
ಅಲ್ಲೇನೋ ಒಂದು ಮೆನ್ಷನ್ ಮಾಡಿದ್ರ ಇಂಥದ್ದಿಲ್ಲ ಅಂತ, ಖಂಡಿತ ಅಂಥದ್ದು ಇರಲ್ಲ.
ಹೌದು
ಆ ಥರ ಸ್ಟ್ರಿಕ್ಟ್ ರೂಲ್ಸ್ ಇರುತ್ತೆ. ನಾವು ಫ್ರೆಶ್ ಮಿಲ್ಕ್ ಅಂದ್ಬಿಟ್ಟು ನಾವು ಸೂಪರ್ ಮಾರ್ಕೆಟ್ ತಗೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಫ್ರೆಶ್ ಮಿಲ್ಕೇನೆ. ಬಟ್ ಕೆಲವ್ರಿಗೆ ಈ ಥರ ಇಷ್ಟ, ಹಸುವಿಂದ ಇಷ್ಟ.
ಹೌದು
ನಮ್ಮ ಇಂಡಿಯಾದಲ್ಲೂ ಎಷ್ಟೋ ಜನ ಹಾಗೆ ಮಾಡ್ತಾರಲ್ವಾ, ಹಸು ಕರೆದು ಬಿಟ್ಟು ಕೊಡೋರು ತುಂಬ ಜನ ತಗೊಳ್ತಾರೆ.
ಹೌದು ಹಾ, ತುಂಬಾ ಹೌದು.
ಹಂಗೆ ಹೋಗ್ಬಿಟ್ಟು ನಂದಿನಿ ಮಿಲ್ಕ್ ಪ್ಯಾಕೆಟ್ ಎತ್ಕೊಂಬರೋರು ತುಂಬ ಜನ ಇರ್ತಾರೆ.
ಕರೆಕ್ಟ್ ಕರೆಕ್ಟ್ ಹೌದು.
ಆ ಥರ ಹ್ಮ್ ಅಲ್ವಾ?
ಸೊ ಅದರಿಂದ it was a nice experience and ಕೆಲವು ಜನಕ್ಕೆ ಇದು ಯೂಸು ಆಗುತ್ತೆ, ಯಾಕಂದ್ರೆ ಇವ್ರದ್ದು ಹೋಮ್ ಡೆಲಿವರಿನೂ ಇದೆ.
Nice experience. ಹ್ಮ್
ಇಷ್ಟಪಟ್ಟು ಇವಾಗ ನಿಮ್ ಮನೆಯಿಂದಾನೇ ಆರ್ಡರ್ ಮಾಡಬೇಕು, ಹೋಗಕ್ಕೆ ಟೈಮ್ ಇಲ್ಲ ಅಂದ್ರೆ ಹೋಮ್ ಡೆಲಿವರಿನೂ ಇದೆ.
ಹ್ಮ್ ಹೌದು, ಆ ಥರ.
So that is what it is. I hope this video was nice. So ನನ್ನ ಲ್ಯಾಂಬ್ ಚಾಪ್ಸ್ ಹೇಳಿರೋದ್ ಬಗ್ಗೆ ತಪ್ಪು ತಿಳ್ಕೊಬೇಡಿ. ಮಟನ್ ತುಂಬಾನೇ ಇಷ್ಟ, ಬಟ್
ಅವಳಿಗೆ ಫಸ್ಟ್ ಪ್ರಿಫರೆನ್ಸ್ ಏನಾಗುತ್ತೆ ಗೊತ್ತಾ, ನಮ್ಮ ಮನೆಗೆ ಬರುವಾಗ ಫಸ್ಟ್ ಕೇಳ್ತಾ ಇದ್ಲು, ಏನ್ ನೀನ್ ಮಾಡ್ತೀಯಾ ಅಂತ. ಓಕೆ, ನಂದೇನಿರುತ್ತೆ ಚಿಕನು ಅದು ಇದು ಅಂದಿದ ತಕ್ಷಣ ಚಿಕನಾ, ಹ್ಮ್ ಓಕೆ ಅನ್ನೋದು. ನನಗೆ ಆಮೇಲೆ ಆಮೇಲೆ ಅರ್ಥ ಆಯ್ತು, ಇವಳು ಯಾಕೆ ಚಿಕನಿಗೆ ಓಕೆ ಸಣ್ಣ ಓಕೆ ಅಂತಾಳೆ, ಮಟನ್ ಆದ್ರೆ ವಾವ್ ಅಂತಾಳೆ ಅಂತ ಆಮೇಲೆ ಗೊತ್ತಾಯ್ತು ಅವಳಿಗೆ ಮಟನ್ ತುಂಬಾ ಇಷ್ಟ.
ಚಿಕನ್ ಅನ್ನೋದು ಅದು ನಮ್ಮ ಮನೇಲಿ ನಾನು ನಮ್ ಡ್ಯಾಡಿ ಇಬ್ರು ಹಂಗೆ ಇದ್ವಿ. ಮಟನ್ ನಮ್ ಡ್ಯಾಡಿಗಂತೂ ಮಟನ್ ಇಲ್ದೆ, ಹೌದು, ಪೋರ್ಕು ಇರುತ್ತೆ.
ಕೂರ್ಗೆ ಅಲ್ವಾ, ಹಂಗೇನೆ ನಿಂಗೆ ಪೋರ್ಕುನು ಸಖತ್ ಇಷ್ಟ ಇದೆ ಅನ್ಸುತ್ತೆ.
ಅದೇನೋ ಗೊತ್ತಿಲ್ಲ, ನಮ್ ಡ್ಯಾಡಿಗೆ ಪೋರ್ಕಿನ್ನ ಮಟನ್ ಇಷ್ಟ.
ಮಟನ್ ಇಷ್ಟ
ಸೊ ಅವ್ರಿಗೆ ಏನಿಲ್ಲ ಒಂದ್ ಅರ್ಧ ಕಿಲೋ ಆದ್ರೂ ತಂದವ್ರ ಒಬ್ರಿಗಾನ ಬೇಕು.
ಬೇಕು.
ನಮ್ಮ ಮಮ್ಮಿ ಅಂತೂ ಬೈತಾ ಇರೋರು, ಏನ್ ತಿಂತೀಯ ಇಷ್ಟು ಅಂತ.
That's nice.
ಬಟ್ ಅವ್ರಿಗೆ ಮಟನ್ ತುಂಬಾ ಇಷ್ಟ.
ಹ್ಮ್
ಹಾಗೆ ಈಗ ನನಗಿಷ್ಟ, ನನ್ ಮಗ ಮತ್ತೆ ಮಗಳು ಮಗ್ ಗೌಡ್ರು, ಹೌದು.
ಮತ್ತೆ ನೀನ್ ಮದ್ವೆ ಆಗಿದ್ದು ಗೌಡ್ರು, ಅವ್ರಿಗಂತೂ ಮಟನ್ ಬೇಕೇ ಬೇಕು. ಹಾಗೆ
ಸೊ ಅದರಿಂದ ತುಂಬಾ ಇಷ್ಟ. ಸೊ ತಪ್ಪು ತಿಳ್ಕೊಬೇಡಿ ಅದ್ ಹೇಳಿರೋದಕ್ಕೆ. ಬಟ್ ಇವಳ ಕಣ್ಣಲ್ಲಿ ಆಲ್ಮೋಸ್ಟ್ ನೀರ್ ಬರ್ತಾ ಇತ್ತು ಅದನ್ನ ನೋಡಿ. ನಾನು ಅವಳು ನಗ್ಸಕ್ಕೋಸ್ಕರ ಹಂಗಂದೆ.
ಅಬ್ಬಾ ನನಗೆ ಅಂದ್ರೆ ನಮ್ಮ ಅಂದ್ರೆ ನಮ್ಗೇನಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರು ರೈ ಆಯ್ತಾ, ಮಂಗಳೂರು.
ಹಾ
ಆದ್ರೂ ಅವ್ರು ಯಾಕೋ ವೆಜಿಟೇರಿಯನ್ ಒಂಥರ ಜರ ಹಟ್ಕೆ ರೈ ಅವರು.
ಹಾ ಹೌದು
ಆ ಥರ ವೆಜ್ ಇಷ್ಟ ಅವರಿಗೆ. ನನಗೂ ವೆಜ್ ಅಂದರೆ ನಾನು ವೆಜ್ ಸಖತ್ತಾಗಿ ತಿಂತೀನಿ ಮಾತ್ರ. ನಾನ್ ವೆಜ್ ಇಷ್ಟ ಇಲ್ಲ ಅಂತ ಹೇಳಲ್ಲ, ನನ್ಗೆ ಇಷ್ಟನೇ. ಮಟನ್ ತಿನ್ನಲ್ಲ, ಚಿಕನ್ ತುಂಬಾ ತಿಂತೀನಿ, ಫಿಶ್ಶು ಎಗ್ಸ್ ಎಲ್ಲ ಚೆನ್ನಾಗಿ ತಿಂತೀನಿ ಆ ಥರ.
ಹೌದು. ಸೊ ಹಾಗೆ, so this was our video from cattle market.
Yeah, yes,
I hope you all like it. So yeah, that's it for today. Take care.
love you.